ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶುಕ್ರವಾರ ಬೆಳಗ್ಗೆ ಟೈಮ್ ರೀ, ನಾಲ್ಕೂವರೆ ಆಗೈತಿ. ಅಂದ್ರೆ ನಶಿಕ್ನ ಜಾವ ರೀ, ನಾಲ್ಕೂವರೆ ಆಗೈತಿ. ನಾಲ್ಕು ಗಂಟೆಗೆ ಎದ್ದಿದ್ದೆ ರೀ. ಎದ್ದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ನೋಡ್ರಿ. ಫಸ್ಟಿಗೆ ಏನೈತ್ಲ ಸ್ಟೋವ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡು ಅಂದ್ರೆ ಪೂಜೆ ಮಾಡಿಬಿಟ್ಟು ಹಾಲು ಕಾಸಿಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಸ್ಟಾರ್ಟ್ ಮಾಡಿಬಿಡ್ಬೇಕಂತೇಳಿ. ಆದ್ರೂ ಸೂರ್ಯೋದಯ ಟೈಮ್ಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಆರು ಹದಿನೈದಕ್ಕೆ ಪೂಜೆ ಸ್ಟಾರ್ಟ್ ಮಾಡಿದ್ದೆ ರೀ. ಈಗ ಹಾಲು ಕಾಸಕ್ಕೆ ಇಟ್ಬಿಟ್ಟು ಕಡುಬು ಮಾಡ್ಬೇಕ್ರಿ. ಅಂದ್ರೆ ನಾನು ಶುಕ್ರವಾರ ಪೂಜೆಗೆ ಏನೈತಲ್ಲ ಕರಿಗಡುಬು ಮಾಡ್ತೀನಿ ರೀ. ಅಂದ್ರೆ ಹೂರ್ಣ ಹಾಕಿಬಿಟ್ಟು ಕಡುಬು ಏನಂತಾರು ಫಿಲ್ ಮಾಡಿಬಿಟ್ಟು ಅದು ಎಣ್ಣೆ ಒಳಗೆ ಫ್ರೈ ಮಾಡ್ತೀವಲ್ರಿ, ಅವನ್ನ ಕರಿಗಡುಬು ಮಾಡ್ಕೊತೀನಿ ನಾನು. ಅದಕ್ಕಂತೇಳಿ ಬ್ಯಾಳಿನ ಕುದ್ಸಾಕ ಇಡಾಕತ್ತಿದ್ದೀನಿ ರೀ. ನಾನು ರೀ ಕಡ್ಲಿಬೇಳೆ ಹೂರ್ಣ ರೆಡಿ ಮಾಡ್ಕೊಳ್ಳೋದು. ಕಡ್ಲಿಬ್ಯಾಳಿ ಸ್ವಲ್ಪ ಎಣ್ಣೆ ಮತ್ತು ಒಂಚೂರು ಅರಿಶಿನ ಪುಡಿ ಹಾಕಿ ಕುದಿಸ್ಕೊಳಕ್ಕೆ ಇಡ್ತೀನಿ ರೀ. ಅಂದ್ರೆ ಕುದಿಸ್ಕೊತೀನಿ ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ಟು ಕುದ್ದಾದ್ಮೇಲೆ ಸ್ವಲ್ಪ ಮುಗುಚ್ಕೊಂಡ್ಬಿಟ್ಟು ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಮತ್ತಷ್ಟು ಕುದಿಸ್ಕೊಂಡು ರುಬ್ಕೊಂಡ್ರೆ ಹೂರ್ಣ ರೆಡಿ ಆಗುತ್ತೆ ರೀ. ಇದು ಪೂರ್ತಿ ಡೀಟೇಲ್ ಇಡುವ ಏನೈತಲ್ಲ ನೆಕ್ಸ್ಟ್ ಶುಕ್ರವಾರ ಶೇರ್ ಮಾಡ್ಕೋಬೇಕಂತ ಅಂದಿದ್ದೀನಿ ರೀ. ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು ಒಬ್ಬರು ಸಿಸ್ಟ್ರ, ಹೂರ್ಣ ಮತ್ತು ಹೋಳ್ಗೆ ಸಾರು ಯಾವ ರೀತಿ ಮಾಡೋದು ಶೇರ್ ಮಾಡ್ಕೋರಿ ಅಂತ. ಬಟ್ ಇವತ್ತು ಸ್ವಲ್ಪ ಅರ್ಜೆಂಟ್ ಇರ್ತೈತಲ್ರಿ, ಬೆಳಗ್ಗೆ ಜಲ್ದಿನೇ ಪೂಜೆ ಮಾಡಬೇಕಾಗಿರ್ತೈತಲ್ಲ, ಹೀಗಾಗಿ ಇವತ್ತೇನು ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ. ನೆಕ್ಸ್ಟ್ ಶುಕ್ರವಾರ ನಮ್ಮ ಮನೆ ದೇವರ ಜಾತ್ರೆ ಐತಿ, ಅಂದ್ರೆ ಶುಕ್ರವಾರ ರೀ ಮನಗುಳಿ ಬಸವಣ್ಣಂದು. ಅಲ್ಲಿ ನೈವೇದ್ಯ ರೆಡಿ ಮಾಡ್ಕೊಂಡು ಹೋಗ್ಬೇಕ್ರಿ. ಅವಾಗ ಈ ರೆಸಿಪಿನ ಅಂದ್ರೆ ಹೋಳ್ಗೆ ಮತ್ತು ಹೋಳ್ಗೆ ಸಾರು ಯಾವ ರೀತಿ ಮಾಡ್ತೀನಿ ನಾನು ಅಂತೇಳಿ ಶೇರ್ ಮಾಡ್ಕೊತೀನಿ ರೀ. ಈಗ ಬ್ಯಾಳೆ ಕುದ್ಸಾಕಿಟ್ಟು ಮತ್ತು ಅನ್ನಕ್ಕೂ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಹಿಟ್ಟನ್ನು ಕಲಸಿಟ್ಬಿಡ್ತೀನಿ. ಅಂದ್ರೆ ಒಟ್ಟು ಒಟ್ಟಿಗೆ ಮೂರು ಕೆಲಸ ಸ್ಟಾರ್ಟ್ ಆಗ್ಯಾವ ನೋಡಿರಿ. ಹಿಟ್ಟು ಕಲಸಿಟ್ಬಿಟ್ಟು ಫಸ್ಟಿಗೆ ಏನೈತಿಲ್ಲ ಹೊಸ್ಲಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡ್ಬಿಟ್ಟು ರಂಗೋಲಿ ಹಾಕ್ಬೇಕಂತೇಳಿ ಬಂದಿದ್ದೀನಿ ನೋಡಿರಿ. ಫಸ್ಟಿಗೆ ಸ್ವಲ್ಪ ಅರಿಶಿನ ಎಲ್ಲ ಹೊಸ್ಲಕ್ಕೆ ಹಚ್ಬಿಟ್ಟು ಅರಿಶಿನ ಕುಂಕುಮ ಹಚ್ಕೊಂಡು ರಂಗೋಲಿ ಹಾಕಾಕತ್ತಿದ್ದೀನಿ ರೀ. ಇವತ್ತು ನಾನು ಅಕ್ಕಿ ಹಿಟ್ಟಿಲೆ ರಂಗೋಲಿ ಹಾಕ್ತೀನಿ ರೀ. ಆಲ್ಮೋಸ್ಟ್ ಹಬ್ಬ ಅಥವಾ ಏನಾರ ಸ್ಪೆಷಲ್ ಡೇ ಇದ್ದ ದಿವಸ ಅಕ್ಕಿ ಹಿಟ್ಟಿಲೇ ರಂಗೋಲಿ ಹಾಕೋದು. ಅಂದ್ರೆ ಸ್ವಲ್ಪ ನೀಟಾಗಿ ಬರಂಗಿಲ್ಲ, ಬಟ್ ಅಕ್ಕಿ ಹಿಟ್ಟಿಲೆ ಹಾಕ್ಬೇಕಂತ ಹೇಳ್ತಾರೆ, ಅದನ್ನೇ ಪಾಲ್ಸೋದು ನೋಡಿರಿ. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕೊಳಕತ್ತಿದ್ದು. ಅಂದ್ರೆ ಅಕ್ಕಿ ಹಿಟ್ಟಿಲೆ ಅಷ್ಟೊಂದು ನೀಟಾಗಿ ಬರಂಗಿಲ್ಲ ಅಂದ್ರೆ ಸಿಂಪಲ್ಲಾಗಿ ಇದ್ದಿದ್ದು ಹಾಕಿದ್ರೇ ಬೆಸ್ಟ್ ಆಗುತ್ತೆ. ಇಲ್ಲಾಂದ್ರೆ ಅದು ರಂಗೋಲಿ ಹಾಕೋದು ಪ್ಲೇಟ್ ಬರ್ತೈತಲ್ರಿ, ಅದ್ರ ಮೇಲೆ ಅಕ್ಕಿ ಹಿಟ್ಟು ಹಾಕಿ ಅದು ರಂಗೋಲಿ ಹಾಕೋಬೋದು, ಬೆಸ್ಟ್, ಅದು ಈಸಿಯಾಗಿ ಆಗುತ್ತೆ ರೀ. ಬಟ್ ನಾನು ಈ ರೀತಿ ಕೈಲೇ ಸಿಂಪಲ್ಲಾಗಿ ರಂಗೋಲಿ ಹಾಕಿದೆ ರೀ. ಹಾಕಿ ಸೀರೆ ಉಟ್ಕೊಂಡು ಫಸ್ಟಿಗೆ ಏನೈತಲ್ಲ ಗೋಮೂತ್ರ ಮತ್ತು ನೀರು ಅರಿಶಿನ ಪುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮನೆಯೆಲ್ಲ ಸಿಂಪಡಿಸಿ ರೀ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಹೂರ್ಣ ರೆಡಿ ಮಾಡ್ಕೊಂಡ್ಬಿಟ್ಟು ಕರಿಗಡುಬ ಮಾಡಾಕತ್ತಿದ್ದೀನಿ ರೀ. ಈ ರೀತಿ ಹೂರ್ಣ ಎಲ್ಲ ಹಾಕಿಬಿಟ್ಟು ಈ ರೀತಿ ಕೈಲೇ ಸ್ವಲ್ಪ ಇದು ಮಾಡ್ಬೇಕ್ರಿ. ಅಂದ್ರೆ ಡಿಸೈನ್ ಮಾಡ್ತೀನಿ, ಸರಿಯಾಗಿ ತೋರಿಸಿಲ್ಲ ರೀ. ಅದು ನಾಳೆ ಶುಕ್ರವಾರ ಮಾಡ್ತೀನಲ್ಲ ಅದನ್ನ ಸರಿಯಾಗಿ ಅಂದ್ರೆ ನಾನು ಯಾವ ಥರ ಡಿಸೈನ್ ಮಾಡ್ಕೊತೀನಿ ಅಂತ ರೀ ಕೈಲೇ. ಈಗ ಕರಿಗಡುಬೆಲ್ಲ ಮಾಡಿಬಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಬಿಟ್ರೆ ಆಲ್ರೆಡಿ ಟೈಮ್ ಆರು ಗಂಟೆ ಆಗೈತಿ. ಅದಕ್ಕಂತ ಪಟ ಪಟ ಅಂತ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಅಂದ್ರೆ ಕಡುಬು ಅಷ್ಟೇ ಮಾಡೋದ್ರಿ. ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೀನಿ ಮತ್ತು ಕಡುಬು ಅಷ್ಟೇ ರೀ ನೈವೇದ್ಯಕ್ಕೆ. ಮತ್ತು ಪಾನ್ಕ, ಬೆಲ್ಲದ ಪಾನ್ಕ, ಹಾಲು ಅಷ್ಟು ಇಡ್ತೀನಿ. ಅದಕ್ಕೆ ಈಗ ನಿಂಬೆ ಸಾರಿ ಚ ನಿಂಬೆಹಣ್ಣಿನ ಚಿತ್ರಾನ್ನ ಮತ್ತು ಕಡುಬ ಪ್ಲೇಟ್ ಹಚ್ಚಾಕ ಅಂದ್ರೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ನೈವೇದ್ಯಕ್ಕೆ ಫಸ್ಟಿಗೆ ರೆಡಿ ಮಾಡಿ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಬೇಕಂತೇಳಿ ಈಗ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿದೆ ನೋಡಿರಿ. ಮಾಡಿಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಸ್ವಲ್ಪ ಈ ಕಡೆ ಅಡುಗೆ ಮಾಡ್ಕೊತಾನೆ ಇಷ್ಟು ರೆಡಿ ಮಾಡಿದ್ದೀನಿ ರೀ. ಈಗ ನೈವೇದ್ಯಕ್ಕಷ್ಟು ರೆಡಿ ಮಾಡಿಬಿಟ್ಟು ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಎದ್ದ ಕೂಡಲೇ ಕನ್ಫ್ಯೂಸ್ ಸ್ಟಾರ್ಟ್ ಆಗಿ ಆಕೈತ್ರಿ ಜಲ್ದಿ ಜಲ್ದಿ ಮಾಡೋ ಇದ್ರೊಳಗೆ. ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಂಕಣ ಕಟ್ಕೊಂಡ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ಆದರೆ ನಾನು ತಿಳ್ಕೊಂಡಿದ್ದು ಫಸ್ಟ್ ನನಗೂ ಗೊತ್ತಿದ್ದಿದ್ದಿಲ್ಲ, ಇತ್ತೀಚೆಗೆ ತಿಳ್ಕೊಂಡಿದ್ದು. ಅಂದರೆ ಯೂಟ್ಯೂಬ್ ನೋಡೇ ಕಲ್ತಿದ್ರಿ. ಯೂಟ್ಯೂಬಿಂದ ಸಿಕ್ಕಾಪಟ್ಟೆ ಲಾಭ ಐತಿ. ಅಂದ್ರೆ ತಿಳ್ಕೊಂಡಷ್ಟು ಜಾಸ್ತಿನೇ ನಮಗೂ ಎಲ್ಲ ಗೊತ್ತಾಗುತ್ತೆ ರೀ. ಈಗ ಫಸ್ಟಿಗೆ ಕಂಕಣ ಕಟ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಕಂಕಣ ಕಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ದೀಪ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಬೇಕು. ಫಸ್ಟಿಗೆ ಎಲ್ಲ ದೀಪ ಹಚ್ಚೋಕ್ಕಿಂತ ಅಂದ್ರೆ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕಿಂತ ಒಂದು ಎರಡಾದರೂ ದೀಪ ಹಚ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ಫಸ್ಟಿಗೆ ಒಂದೆರಡು ದೀಪ ಹಚ್ಬಿಟ್ಟು ಗಣಪತಿ ಪೂಜೆ ಮಾಡಿನೇ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ತಾರೆ. ನಾನು ಭಾಳ ವರ್ಷದಿಂದ ಇದೇ ರೀತಿ ಪಾಲಿಸೋದು. ಅಂದ್ರೆ ನಮ್ಮ ಹತ್ರ ಗಣಪತಿ ಮೂರ್ತಿ ಇದ್ಬಿಟ್ರೆ ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಒಬ್ಬೊಬ್ಬರು. ನಾನು ಅರಿಶಿಣದ ಅರಿಶಿಣ ಪುಡಿಯಿಂದ ಒಂದು ಗಣಪತಿನ ರೆಡಿ ಮಾಡಿಬಿಟ್ಟು ಈ ರೀತಿ ಪೂಜೆ ಮಾಡ್ಕೊತೀನಿ ರೀ. ಒಂದು ಎಲೆ ಮೇಲೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನೈವೇದ್ಯ ಮಾಡಿಕೊಂಡು ಹಾಲು ಅಥವಾ ಹಣ್ಣನ್ನು ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಲಕ್ಷ್ಮೀ ಪೂಜೆನ ಸ್ಟಾರ್ಟ್ ಮಾಡೋದ್ರಿ. ಅಂದ್ರೆ ಕಳಸ ತುಂಬ್ಕೊಂಡು ಬಂದುಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಹೂವು ಮತ್ತು ಒಂದು ನಾಣ್ಯ ರೀ, ನಾವು ಎಷ್ಟಾದರೂ ಹಾಕ್ಬೋದು. ಅಷ್ಟು ಹಾಕಿಬಿಟ್ಟು ಬಿಟ್ಟು ಕಳಸನ ಸ್ಥಾಪನೆ ಮಾಡ್ಬೇಕಂತ ಹೇಳ್ತಾರೆ. ನಾನಂತೂ ಈ ರೀತಿ ಸಿಂಪಲ್ಲಾಗೆ ಮಾಡ್ತೀನಿ ನೋಡಿರಿ. ನೀವು ಯಾವ ರೀತಿ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನು ನಾನಂತೂ ಈ ರೀತಿ ಮಾಡೋದು ನೋಡಿರಿ. ಕಳಸನ ಇಟ್ಬಿಟ್ಟು ಫಸ್ಟಿಗೆ ಏನೈತಲ್ಲ ತೆಂಗಿನಕಾಯಿಗೆ ಅರಿಶಿನ ಮತ್ತು ಕುಂಕುಮ ಎಲ್ಲ ಹಚ್ಬಿಟ್ಟು ವೀಳ್ಯದೆಲೆ ಮತ್ತು ಮಾವಿನ ಎಲೆ ಇಟ್ಬಿಟ್ಟು ಕಳಸ ಅಂದರೆ ಕಳಸನ ಸ್ಥಾಪನೆ ಮಾಡೋದ್ರಿ. ಈ ರೀತಿ ಫಸ್ಟಿಗೆ ಏನೈತಲ್ಲ ಅರಿಶಿನ ಮತ್ತು ಕುಂಕುಮ ರೀ. ನಮ್ಮ ಕಡೆ ಏನೈತಲ್ಲ ಸುಲಿಲಾರ್ದ ಕಾಯಿ ಇಡ್ತಾರೆ ಪೂಜೆಗೆ. ಅಂದ್ರೆ ಒಂದೊಂದು ಕಡೆ ಸುಲಿದ್ಬಿಟ್ಟು ಇಡ್ತಾರಲ್ರಿ, ನಮ್ಮ ಕಡೆ ಈ ರೀತಿ ಸುಲಿಲಾರ್ದ ಕಾಯಿನೇ ಇಡೋದು. ಅಂದ್ರೆ ಸುಲಿದ್ಬಿಟ್ಟು ಇಡಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಅವ್ರವ್ರ ಪದ್ಧತಿ ರೀ, ಅವ್ರ ಕಡೆ ಹೆಂಗೆ ಪದ್ಧತಿ ಇರ್ತೈತಲ್ಲ ಆ ಥರ ಇಡೋದು. ನಾ ತಪ್ಪಂತ ಯಾರ್ದು ಕರೆಕ್ಟು ಯಾರ್ದು ತಪ್ಪಂತ ಹೇಳಕ್ಕೆ ಹೋಗಬಾರ್ದು. ನಮ್ಮ ಕಡೆ ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ ಮಾಡೋದಷ್ಟೇ ರೀ. ಈಗ ಕಳಸನ ಅಂದ್ರೆ ಕಳಸನ ಸ್ಥಾಪನೆ ಮಾಡಿಬಿಟ್ಟು ಬ್ಲೌಸ್ ಪೀಸನ್ನು ಹಾಕಿ ಅದು ಗೆಜ್ಜೆ ವಸ್ತ್ರ ಮತ್ತು ಹೂವು ಎಲ್ಲ ಮುಡಿಸ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಈ ರೀತಿ ಸಿಂಪಲ್ಲಾಗಿ ಪೂಜೆನ ರೆಡಿ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ಫಸ್ಟೆಲ್ಲ ಒಂದು ಭಾಳ ವರ್ಷದಿಂದ ಸೀರೆ ಎಲ್ಲ ನಾನು ಉಡಿಸ್ಬಿಟ್ಟು ಪೂಜೆ ಮಾಡ್ತಿದ್ದೆ ರೀ. ಈಗ ಮೂರೇ ನಾಲ್ಕು ವರ್ಷ ಆಯಿತು. ನಮ್ಮ ಶಕ್ತಿ ಅನುಸಾರ ಪೂಜೆ ಮಾಡೋದು ಅಷ್ಟೇ ರೀ. ಈಗೆಲ್ಲ ರೆಡಿ ಮಾಡಿಬಿಟ್ಟು ದೀಪ ಹಚ್ಕೊಂಡ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಬೇಕ್ರಿ. ಅಂದ್ರೆ ಮಂತ್ರಗಳೆಲ್ಲ ಅಂತೀನಿ ನಾನು, ಬಟ್ ಇಲ್ಲಿ ಯೂಟ್ಯೂಬ್ ಒಳಗೆ ಮಂತ್ರ ಎಲ್ಲ ಹಾಕಿಬಿಟ್ರೆ ಕಾಪಿ ರೈಟಿಂಗ್ ಬೀಳ್ತೈತ್ರಿ. ಅದಕ್ಕಂತ ಮಂತ್ರ ಮತ್ತು ಹಾಡು ಯಾವುದು ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದನ್ನೆಲ್ಲ ಹಾಕಿಬಿಟ್ರೆ ಇದು ಏನೈತಲ್ರಿ ಕಾಪಿ ರೈಟಿಂಗ್ ಆಗುತ್ತೆ.
ನಿಂತ ಬಯಕೆಯ ಸೌಖ್ಯದಾಯಕ ನಮೋಸ್ತುತೆ.
ಅದಕ್ಕಂತ ನಾನು ಯಾವುದು ಇಲ್ಲಿ ಹಾಕಕ್ಕೆ ಹೋಗಿಲ್ಲ ರೀ. ಮಂತ್ರಗಳು ನನಗೆ ಎಷ್ಟು ಬರ್ತಾವಲ್ಲ ಅಷ್ಟು ಮಂತ್ರ ಮತ್ತು ಹಾಡು ಎಲ್ಲ ಹಾಡಿಬಿಟ್ಟು ಪೂಜೆ ಮಾಡೋದು. ಈಗ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ದನಿಯವ ತೋರುತ ಪೂಜೆಯ ಸ್ವೀಕರಿಸು ದಯಮಾಡಿ ಬಂದು. ಕಮಲದ ಮೊಗದವಳೆ ಕಮಲದ ಕಣ್ಣವಳೆ ಕಮಲವ ಕೈಯಲ್ಲಿ ಹಿಡಿದವಳೆ. ದಯ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷವ ಸೌಭಾಗ್ಯವ ನೀಡು. ಜಯ ಜಯವೆಂದು ಮಹಾಲಕ್ಷ್ಮಿಗೆ ಆರತಿ ಬೆಳಗೋಣ.
ಈಗ ರೀ ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ. ಯಾಕಂದ್ರೆ ನಾನು ಹಾಡ ಹಾಡೋದಾಗಲಿ ಮತ್ತು ಮಂತ್ರಗಳೆಲ್ಲ ಹಾಕಿಬಿಟ್ರೆ ಅದು ಕಾಪಿ ರೈಟಿಂಗ್ ಬರ್ತೈತೆ ಅಂದ್ರೆ ಆಗಾನು ಹೇಳಿದ್ದೆ ಅಲ್ಲ, ಹೀಗಾಗಿ ಅದನ್ನ ಯಾವುದು ಹಾಕಕ್ಕೆ ಹೋಗಿಲ್ಲ ರೀ. ಒಂದು ಚೂರು ಚೂರು ಹಾಕಿದ್ದೀನಿ, ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ರೀ. ಅಷ್ಟೊಂದೇನು ಬರೋಂಗಿಲ್ಲ, ಸಿಂಪಲ್ಲಾಗೆ ನನಗೆ ಯಾವ ರೀತಿ ಬರುತ್ತಲ್ಲ ಅಷ್ಟು ಹಾಡನ್ನು ಹಾಡೋದು ಅಷ್ಟೆ. ಈಗ ಎಲ್ಲ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಅಡುಗೆನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಕರಿಗಡುಬು ಪುರಿ ರೀ ಮತ್ತು ಪುಟಾಣಿ ಚಟ್ನಿ ರೀ, ಅಂದ್ರೆ ಅದು ಬೆಟ್ಗೇರಿ ಚಟ್ನಿ ಅಂತಾರಲ್ಲ ಅದನ್ನ ಚಟ್ನಿ. ಮತ್ತು ಯಾವುದಕ್ಕೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದಕ್ಕೂ ಅಡುಗೆಗೆ ಯೂಸ್ ಮಾಡಿಲ್ಲ ರೀ. ಇದು ಲೆಮನ್ ರೈಸ್ ಅಂತಾರಲ್ಲ ರೀ, ಅದು ನಿಂಬೆಹಣ್ಣಿನ ಚಿತ್ರಾನ್ನ, ವೈಟ್ ರೈಸ, ಕಟ್ಟಿನ ಸಾರು, ಅದಕ್ಕೂ ಬೆಳ್ಳುಳ್ಳಿ ಹಾಕಿಲ್ಲ ರೀ, ಹಾಗೆ ಮಾಡ್ಕೊಂಡಿದ್ದು. ಮತ್ತು ಬೆಟ್ಗೇರಿ ಚಟ್ನಿ ರೀ, ಅದಕ್ಕೂ ಉಳ್ಳಾಗಡ್ಡಿ ಹಾಕಿಲ್ಲ, ಹಂಗೆ ಮಾಡ್ಕೊಂಡಿದ್ದು. ಆದ್ರೆ ಮಸ್ತ್ ಬಂದಿತ್ತು ಟೇಸ್ಟ್ ರೀ. ನಮ್ಮ ಮನೆಯವರು ಊಟ ಮಾಡಾಕತ್ತಾರ ನೋಡಿರಿ. ಫಸ್ಟಿಗೆ ಅವ್ರಿಗೆ ಊಟಕ್ಕೆ ಹಚ್ಚಿಕೊಟ್ಟೆ ರೀ.
ಮಧ್ಯಾಹ್ನ ಅಡುಗೆ ಮಾಡೋಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಬೆಳಗ್ಗೆ ಮಾಡಿದ್ದನ್ನು ಸ್ವಲ್ಪ ಇತ್ತಲ್ಲ, ಅದನ್ನೇ ಊಟ ಮಾಡಿದ್ದು. ಈಗ ಸಂಜೆ ಮುಂದಾಗ ಬರೀ ಚುರ್ಮರಿ ಸುಸ್ಲ ಮಾಡಿ ಕೊಡ್ಬೇಕಂತ ಚುರ್ಮರಿ ಸುಸ್ಲ ಮಾಡಾಕತ್ತಿದ್ದೀನಿ ನೋಡಿರಿ. ನನಗೂ ಸ್ವಲ್ಪ ಮಾಡೋಕೆ ಮನ್ಸಿದಿತ್ತಿಲ್ಲ ಚಪಾತಿ ಆಗಲಿ ಮತ್ತು ಏನು ಬೇರೆದು ಮಾಡೋಕೆ. ಅದಕ್ಕೆ ಸಿಂಪಲ್ಲಾಗಿ ಒಂದು ಹತ್ತು ನಿಮಿಷ ಒಳಗಡೆ ಚುಮ್ಮರಿ ಸುಸ್ಲ ಅಂತೂ ರೆಡಿ ಆಗೇ ಬಿಡ್ತೈತಲ್ರಿ. ಅದಕ್ಕೆ ಚುಮ್ಮರಿ ಸುಸ್ಲ ಮಾಡಿ ಕೊಟ್ರಾಯ್ತಂತ ಚುಮ್ಮರಿ ಸುಸ್ಲ ಮಾಡಾಕತ್ತಿದ್ದೀನಿ ರೀ. ಮತ್ತು ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗ್ತೈತಿ. ಮತ್ತು ರಾತ್ರಿ ಊಟಕ್ಕೆ ಬೆಸ್ಟ್ ಇದೇನು ಹೆವಿ ಅನ್ಸಂಗಿಲ್ಲ. ಮತ್ತು ಮಧ್ಯಾಹ್ನ ಹೋಳ್ಗೆ ಮಾಡಿ ಕೊಟ್ಟಿದ್ದೆ ರೀ, ಬೆಳಗ್ಗೆ ಕರಗಡುಬು ಮಾಡಿ ಕೊಟ್ಟಿದ್ದೆ. ಹೀಗಾಗಿ ಏನು ಜಾಸ್ತಿ ಮಾಡೋಕೆ ಹೋಗಲಿಲ್ಲ. ಈಗ ಚುಮ್ಮರಿ ಸುಸ್ಲ ಮಾಡಿ ಕೊಟ್ರಾಯ್ತು ಆಗುತ್ತಂತೆ ಅದಷ್ಟು ಮಾಡಿಕೊಟ್ಟಿದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸು ಅಂದ್ರೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ. ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.